ಎಲ್ರಿಗೂ ನಮಸ್ಕಾರ. ಇನ್ಫಾರ್ಮೇಷನ್ ಲೋಡೆಡ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪ್ರೂಟ್ಸ್ ಐಡಿ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ರೈತರು ತಮ್ಮ ಕೃಷಿ ಮಾಡೋದಕ್ಕೋಸ್ಕರ ತುಂಬ ವೆಚ್ಚವನ್ನು ಮಾಡ್ತಾರೆ. ಆದರೆ ಆ ವೆಚ್ಚಕ್ಕೆ ತಕ್ಕಂಥ ಪ್ರತಿಫಲ ಸಿಗೋದಿಲ್ಲ ಕೆಲವು ಸಲ. ಅದಕ್ಕಾಗಿ ಸರ್ಕಾರ ರೈತರಿಗೋಸ್ಕರ ಹಲವಾರು ಯೋಜನೆಗಳನ್ನು ತಂದಿದೆ. ಈ ಎಲ್ಲ ಯೋಜನೆಗಳನ್ನು ಪಡಿಬೇಕಂದ್ರೆ ರೈತರು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಎಲ್ಲ ಇಲಾಖೆಗಳಿಗೆ ಅಲಿಬೇಕಾಗೋದು, ಅದಕ್ಕೆ 3-4 ದಿನ ಅದಕ್ಕೋಸ್ಕರನೇ ಕೆಲಸ ಬಿಟ್ಟು ಹೋಗಬೇಕಾಗೋದು. ಈ ಎಲ್ಲ ಒಂದು ಕಾರಣ ಸಮಸ್ಯೆಗಳನ್ನು ಅರ್ಥಕೊಂಡ ಸರ್ಕಾರ ಈ ಎಲ್ಲ ಯೋಜನೆಗಳು ಒಂದೇ ವೇದಿಕೆಯಲ್ಲಿ ಸಿಗೋ ಥರ ಮಾಡಬೇಕಂತ ಈ ಒಂದು ಫ್ರೂಟ್ಸ್ ಅಪ್ಲಿಕೇಶನ್ನ ತಂದಿದ್ದಾರೆ. ಎಲ್ಲ ಕೃಷಿ ಚಟುವಟಿಕೆಗಳ ಸ್ಕೀಮ್ಸು ಕೂಡ ಈ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಸಿಗುತ್ತೆ. ಯಾವ್ಯಾವ ಕೃಷಿ ಚಟುವಟಿಕೆಗಳು ಅಂದರೆ ರೇಷ್ಮೆ ಬೆಳೆಗಾರ ಆಗಿರ್ಬೋದು, ಕೋಳಿ ಸಾಕಾಣಿಕೆ ಆಗಿರ್ಬೋದು, ಹೈನುಗಾರಿಕೆ ಮಾಡೋರಾಗಿರ್ಬೋದು, ಮೀನುಗಾರಿಕೆ ಮಾಡೋರಾಗಿರ್ಬೋದು, ಇವೆಲ್ಲ ಇಲಾಖೆಗಳಿಗೆ ಸಂಬಂಧಪಟ್ಟ ಎಲ್ಲ ಒಂದು ಸ್ಕೀಮನ್ನು ನೀವು ಈ ಒಂದು ಅಪ್ಲಿಕೇಶನಲ್ಲೇ ಪಡೆದುಕೋಬೋದು. ಇದಲ್ದಲೆ ರೀಸೆಂಟಾಗಿ ನಿಮಗೆ ಬರ ಪರಿಹಾರ ಸ್ಯಾಂಕ್ಷನ್ ಆಗಿದೆಯಲ್ಲ, ಅದನ್ನು ನೀವು ಪಡ್ಕೋಬೇಕು ಅಂದರೆ ಈ ಪ್ರೂಟ್ಸ್ ಐಡಿ ಕಡ್ಡಾಯವಾಗಿ ಇರಬೇಕಂತೇಳಿ ಸರ್ಕಾರ ಆದೇಶನ ಹೊರಡಿಸಿದ್ದಾರೆ. ಈಗ ನೋಡಿ, ನಾನು ಒಂದು ಎಕ್ಸಾಂಪಲ್ ನಿಮಗೊಂದು ಎಕ್ಸಾಂಪಲ್ ತೋರ್ಸೋಕ್ಕೋಸ್ಕರ ಒಬ್ಬರ ಐಡಿನ ತೊಗೊಂಡು ಇಲ್ಲಿ ಓಪನ್ ಮಾಡಿದ್ದೀನಿ. ಓಪನ್ ಮಾಡಿದಾಗ ಈ ಥರ ಹೋಮ್ ಪೇಜ್ ಈ ಥರ ಕಾಣುತ್ತೆ. ಇದರಲ್ಲಿ ನಾವು ಇದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಬೇರೆ ಬೇರೆ ಆಪ್ಷನ್ಸನ್ನು ತೋರಿಸುತ್ತೆ. ಇಲ್ಲಿ ನಾವು ಸರ್ಚನ್ನ ಒಂದು ಆಪ್ಷನ್ ಹೋದರೆ ಇಲ್ಲಿ ನೋಡ್ಬೋದು, ಇಲ್ಲಿ NPCI check ಅಂತ ಇದೆ ನೋಡಿರಿ. ಇಲ್ಲೋದರೆ ನಮ್ಮ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಇಲ್ವಾ ಅಂತ ನಮಗೆ ಇಲ್ಲೇ ತಿಳ್ಕೊಬೋದು. ಇಲ್ಲಿ ಆ್ಯಕ್ಟಿವ್ ಅಂತ ಇದ್ದರೆ ಲಿಂಕ್ ಆಗಿದೆ ಅಂತ ಅರ್ಥ. ಅದೇ ಥರ ಸರ್ಚಲ್ಲೇ ಪೇಮೆಂಟ್ ಡೀಟೇಲ್ಸ್ ಅಂತ ಇದೆ ನೋಡಿ. ಇಲ್ಲೋದರೆ ನಮಗೆ ಈ ನಮ್ಮ ಹೆಸರಲ್ಲಿರುವಂಥ ಅಥವಾ ಈ ಫ್ರೂಟ್ ಐಡಿ ಯಾರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೋ ಅವ್ರ ಹೆಸರಲ್ಲಿ ಯಾವ್ಯಾವ ಜಮೀನಿದೆಯೋ ಆ ಜಮೀನುಗಳಲ್ಲಿ ಈ ಹಿಂದೆ ಗೌರ್ಮೆಂಟಿಂದ ಎಷ್ಟು ದುಡ್ಡು ಬಂದಿದೆ ಅಂತ ಎಲ್ಲ ಕೂಡ ನಿಮಗೆ ಇಲ್ಲೇ ಗೊತ್ತಾಗುತ್ತೆ. ಮತ್ತು ಅದೇ ಸರ್ಚಲ್ಲೇ ಕ್ರಾಪ್ ಸರ್ವೆ ಡೀಟೇಲ್ಸ್ ಅಂತ ಇದೆ. ಇದರಲ್ಲಿ ನೋಡಿದ್ರೆ ನಿಮ್ಮ ಜಮೀನನ್ನು ಬೆಳೆ ಸಮೀಕ್ಷೆ ಅಂತ ಮಾಡ್ತಾರೆ. ಅದು ಮಾಡಿದರೋ ಇಲ್ಲವೋ ಅನ್ನೋದನ್ನ ನೀವು ಇಲ್ಲೇ ತಿಳ್ಕೊಬೋದು. ಬೆಳೆ ಸಮೀಕ್ಷೆ ಆಗಿದೆಯೋ ಇಲ್ಲವೋ ಅನ್ನೋದನ್ನು ಇಲ್ಲೇ ತಿಳ್ಕೊಬೋದು. ಇದರ ಎಲ್ಲ ಮಾಹಿತಿಯನ್ನು ಕೂಡ ನೀವು ಇದರಿಂದಲೇ ಪಡ್ಕೋಬೋದು. ಮತ್ತು ಇನ್ನೂ ಆಪ್ಷನ್ಸ್ ಇದೆ ಇದರಲ್ಲಿ. ಇದರಲ್ಲಿ ಇನ್ನು ಅಪ್ಲಿಕೇಶನ್ಸ್ ಫಾರ್ಮ್ಸ್ ಅಂತ ಇದೆಯಲ್ಲ, ಇಲ್ಲಿ ಹೋದರೆ ಸ್ಕೀಮ್ಸ್ ಅಂತ ಬರುತ್ತೆ. ಸ್ಕೀಮ್ಸ್ ಅಂತ ಓಪನ್ ಮಾಡಿದ್ರೆ ನಿಮಗೆ ಈ ಥರ ಬರುತ್ತೆ. ಇಲ್ಲಿ ಇವರು ಹಾರ್ಟಿಕಲ್ಚರ್ ಅಂತ ಸೆಲೆಕ್ಟ್ ಮಾಡಿದ್ದಾರೆ. ಯಾಕೆಂದರೆ ಇವರು ಹಾರ್ಟಿಕಲ್ಚರ್ ಬೆಳೆಗಳು ಅಂದರೆ ತೆಂಗು, ಅಡಿಕೆ ಇವನ್ನೆಲ್ಲ ಜಾಸ್ತಿ ಬೆಳೀತಾರೆ. ಮತ್ತು ಇದರಲ್ಲಿ ನೋಡಿರಿ, ಸ್ಕೀಮ್ನ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಹಲವಾರು ಸ್ಕೀಮ್ಸ್ ಬರುತ್ತೆ. ಕೃಷಿ ಭಾಗ್ಯ, ಕೃಷಿ ಸಿಂಚಾಯಿ ಯೋಜನೆ, ಈ ಥರ ಎಲ್ಲ ತುಂಬ ಸ್ಕೀಮ್ಸ್ನ ಕೂಡ ನೀವು ಇದರಲ್ಲೇ ನೀವು ಅಪ್ಲೈ ಮಾಡ್ಬೋದು.
ಇಷ್ಟು ಪ್ರೂಟ್ಸ್ ಐಡಿ ಹೇಗೆ ವರ್ಕ್ ಆಗುತ್ತೆ ಅಂತ ಇವತ್ತು ನಾನು ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಏನೇನು ಸ್ಕೀಮ್ಸ್ ಬರ್ತವೋ ಇದ್ರ ಬಗ್ಗೆ ನಾನು ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ಈ ಫ್ರೂಟ್ಸ್ ಐಡಿಗೆ ಹೇಗೆ ರಿಜಿಸ್ಟ್ರೇಷನ್ ಆಗೋದು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು. ಇದೇ ರೀತಿ ನಿಮಗೆ ಒಳ್ಳೊಳ್ಳೆಯ ಇನ್ಫಾರ್ಮೇಷನ್ ಬೇಕು ಅಂದರೆ ಇನ್ಫಾರ್ಮೇಷನ್ ಲೋಡೆಡ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.